ಅದ್ರ ಬಗ್ಗೆ ಕೆಲವು ಇದನ್ನು ಏನಂತ ಪಿಕ್ಚರ್ಸ್ ಎಲ್ಲ ಹಾಕಿದ್ದಾರೆ ನೋಡಿ. ತುಘಲಕ್ ನಾಟಕದ್ದು ಇದು, ಪರ್ವದ್ದು, ಅದು ಕೃಷ್ಣೇಗೌಡನ ಆನೆ, ಈ ಥರ ನಿಮಗೆ ಪರಿಚಯ ಆಗಲಿಕ್ಕೆ ಒಂದೊಂದು ಒಂದೊಂದು ಈ ಫಿಲಮಲ್ಲಿ ಹಾಕ್ತಿದ್ರಲ್ಲ ಹಿಂದೆ, ಏನಂತೀರಿ ಅದಕ್ಕೆ? ಒಂದು ಕಾಲದಲ್ಲಿ.
ಗುಂಡೇಗೌಡನ ಚರಿತ್ರೆ, ಕದಡಿದ ನೀರು, ಜಡಭರ್ತ, ನಮ್ಮ ಜಿ.ಬಿ. ಜೋಶಿ ಹುಬ್ಬಳ್ಳಿಯವರು.
ಕೃಷ್ಣ ಸಂವಾದ ಸಂಧಾನ,
ಸದ್ದು ವಿಚಾರಣೆ ನಡೆಯುತ್ತದೆ.
ಸದಾರಾಮ, ಇದು ಸಹ ಭಾಳ ಒಳ್ಳೆ ನಾಟಕ ಇದು, ಭಾಳ ಚೆನ್ನಾಗಿದೆ.
ದೊಡ್ಡ ನಾಟಕ ರೀ. ನಮ್ಮ ಇವರು ನಟರಾಜ್ ಏಣಗಿ ಮೊದಲು ಪಾತ್ರ ಮಾಡ್ತಿದ್ರಿ ಇದ್ರಾಗ, ನೀನಾಸಂದವ್ರು ಮಾಡ್ತಿದ್ರಿ ಇದನ್ನು.
ಆಮೇಲೆ ಇವರಂತೂ ಭಾಳ ಚೆನ್ನಾಗಿ ಮಾಡ್ತಾರೆ ಅದು. ಹಾಂ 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 ಮಾಡ್ತಾರೆ. ಹೌದು ಹೌದು ಹೌದು.
ಭಾಳ
ಹಲಗಲಿ ಸಮರ ಐತೆ ನೋಡಪ್ಪ ಇಲ್ಲಿ. ಮುಧೋಳ ತಾಲೂಕಲ್ಲಿ ಹಲಗಲಿ ಸಮರ.
ಹ್ಞೂ
ನಿಮಗೆ ಲೋಕೇಶ್ ಸರ್ ಇಂದು ಕೊಟ್ಟದ ಪುಸ್ತಕದ ಹಲಗಲಿ ಬಂಡಾಯದು ಒಂದು ಪುಸ್ತಕ ಇದೆ, ಸಣ್ಣದು.
ಹಾಂ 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 ಹ್ಞೂ
ಸರಿ.
ಇವರು ಶಿವರಾಮ್ ಕಾರಂತರು ಸರ್. ಇವ್ರದ್ದು ಕೊಡುಗೆ ಅಪಾರ ಈ ರಂಗಾಯಣ
ಚಿದಂಬರರಾವ್
ಯಾರು ಶಿವರಾಮ್ ಕಾರಂತರು ಅಲ್ಲ, ಕೆ.ವಿ.
ಇವರು? ಹಾಂ ಹಾಂ ಸುಬ್ಬಣ್ಣ, ಹಾಂ ಕರೆಕ್ಟ್ ಸರಿ, ಸುಬ್ಬಣ್ಣ.
ಸುಬ್ಬಣ್ಣ ಅವರು.
ಅದರಡದ ನೀರು.
ನನಗೂ ಈ ಕ್ಷೇತ್ರದಲ್ಲಿ ಸ್ವಲ್ಪ ಸ್ವಲ್ಪ ಮಾಹಿತಿ ಇದೆ.
ಹಾಂ ಹಾಂ
ನಾನು ಒಬ್ಬ ರಂಗ ನಟನ.
ನಾವು ಏನಂದರೆ ಇಲ್ಲಿ ರಂಗಾಯಣ ಸ್ಟಾರ್ಟ್ ಆಯ್ತಲ್ಲ, ಅವಾಗಿಂದಲೇ ಬರೋದ್ರಿಂದ ಇದೆಲ್ಲ ಪರಿಚಯ ಆಗಿದ್ದು.
ಹೌದು.
ಮತ್ತು ಇವ್ರನ್ನ ಒಡನಾಟ ಮತ್ತಿದೆ ಒಂಥರ ವಿಶೇಷವಾದ ಇದು ಇವ್ರದ್ದು.
ಚೆರ್ರಿ ತೋಟ. ಚೆರ್ರಿ ಅಂದ್ರೆ ನಿಶೆ ಆಗ್ತದೆ ಅದಕ್ಕೆ.
ಶೂದ್ರ ತಪಸ್ವಿ, ಅದಂತೂ ಭಾಳ ಚೆನ್ನಾಗಿದೆ.
ನಮಕ ಶೂದ್ರ ತಪಸ್ವಿ ಕುವೆಂಪುರವ್ರ ನಾಟಕ.
ಹ್ಞೂ ಕುವೆಂಪು ಅವ್ರದ್ದು ನಾಟಕ.
ಕುವೆಂಪು ಅವ್ರ ಎಲ್ಲ ನಾಟಕಗಳು ಕೂಡ.
ಹಾಂ ಚೆನ್ನಾಗಿದೆ. ಅಂದರೆ ಈ ಕಲಾವಿದರು ಅಷ್ಟೇ ಸರ್, ಭಾಳ ಪ್ರಬುದ್ಧರು ಎಲ್ಲ, ಒಳ್ಳೆ ಕಲಾವಿದರು ಎಲ್ಲ.
ರಂಗಾಯಣ ಮೈಸೂರು. ಹೌದು, ಅದು ತನ್ನನ್ನು ತಾನು ಡೆಲಿಕೇಟ್ ಮಾಡ್ಕೊಂಡಿರ್ತಾರೆ.
ಹ್ಞೂ ಹಾಂ ಹಾಂ
ಎಚ್.ಎಸ್. ಶಿವಪ್ರಕಾಶ್, ಚಿದಂಬರರಾವ್ ಜಂಬೆ ಅವರು ಇಲ್ಲಿ ಇದ್ದಿದ್ರು, ಅವರು ಬಿಜಾಪುರದವರು ಜಂಬೆ.
ಹಾಂ ಜಂಬೆ ಅವ್ರದ್ದು.
ಹಲಗಲಿ ಸಮರ, ಸ್ವತಂತ್ರ ಹೋರಾಟದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವೆಂದೇ ಖ್ಯಾತಿಯಾಗಿರ್ತಕ್ಕಂಥ ಹಲಗಲಿ ಬೇಡರ ಹೋರಾಟದ ಒಂದು ಕತೆ ಹಲಗಲಿ ಸಮರ, ಹಲಗಲಿ ಬಂಡಾಯ, ಭಾರತ ಸ್ವಾತಂತ್ರ್ಯ ಎರಡನೇ ಸಂಗ್ರಾಮ.
ಹ್ಞೂ
ಶಿಖರ ಸೂರ್ಯ.
ಕಂಬಾರದಿರ್ಬೇಕು ಅದು ಈ ಕಡೆ.
ಹೌದು, ಜಾನಪದಿ ವಸ್ತು ಇದ್ದು ಅಂದ್ರೆ ಅವರು ಇರ್ತಾರೆ.
ಗುಂಡ್ರವ್ರ ಕಾಲ ಕಟ್ಟಿದ್ದು.
ಹಾಂ, ಆ ಕಾಲದಲ್ಲಿ CM ಆಗಿದ್ದಾಗ ಈ ಕಲಾಮಂದಿರ ಕಟ್ಟಿ.
30 ವರ್ಷದ ಮ್ಯಾಗ.
ಹಾಂ, ಕಲಾಮಂದಿರ ಕಟ್ಟಿ. ನೋಡಿ ಎಂಥ ಚಿತ್ರ ಅದು.